ಯಾಕಂದ್ರೆ ಯುಗಾದಿ ಪಾಡ್ಯ ದಿನ ಸುಣ್ಣ ಹಾಗೂ ಸುರುಮಲೆ ಇಲ್ಲಿ ನಡಿತೈತಿ.
ಹಾಂ ರೀ.
ರಾತ್ರಿ ಎಲ್ಲ ನಾವು ಕಲಸಿಟ್ಟು ಹೋಗಿರ್ತೀವಿ, ತನ್ನಿಂದ ತಾನೇ ಮ್ಯಾಗ ಲೇಪನ ಆಗಿರ್ತೈತಿ. ಎಲ್ಲ ಬ
ಕೊರಳಲಿ ಭಸ್ಮ ರುದ್ರಾಕ್ಷವ ಧರಿಸಿದ.
ಈ ಗುಡ್ಡ ಕಾಣ್ತಿರೋದು ರುದ್ರಪಾದ ಬೆಟ್ಟ ಅಂತ ಹೇಳ್ತೀವಿ. ಮೊದಲನೇದಾಗಿ ಶ್ರೀ ಕಾಲಕಾಲೇಶ್ವರ ಅಲ್ಲಿ ಬಂದು ವಾಸವಾಗ್ತಾನಂತ. ತನಗೇನೋ ಪ್ರಶಾಂತ ಜಾಗ ಸಿಗ್ಲಾರ್ದಕ್ಕೆ ಆಮ್ಯಾಗ ಇಲ್ಲಿ ವಾಸವಾಗ ಅಂತ ಹೇಳ್ತಾರೆ.
ನಮಸ್ಕಾರ ಸ್ನೇಹಿತರೆ, ಈ ದೈವ ದರ್ಶನ ಎಪಿಸೋಡ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವಿವತ್ತು Gadag ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಕಾಲಕಾಲೇಶ್ವರ ಟೆಂಪಲ್ಗೆ ಬಂದಿವಿ. ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರ್ಬೇಕು, ಏಕಶಿಲಾ ಬೆಟ್ಟದಿಂದ ನಿರ್ಮಾಣ ಆಗಿರೋಂಥ ಇಂಥ ದೊಡ್ಡ ದೇವಸ್ಥಾನದ ಕೆಲವೊಂದಿಷ್ಟು ಐತಿಹಾಸಿಕ ಘಟನೆಗಳು ಮತ್ತು ಇಲ್ಲಿ ಅನೇಕ ಪವಾಡಗಳೆಲ್ಲ ನಡೀತಾವು. ಸೊ ಅದು ಯಾವ ಥರ ನಡೀತಾವ ಅನ್ನೋದನ್ನು ಇಲ್ಲಿ ಒಳಗಡೆ ಹೋಗಿ ಕೇಳೋಣ ಅಂತ ಬರ್ರಿ.
ಹಿಂದೆ ಸುಖವನ್ನಿಟ್ಟು ಕಾಡ್ದಂಗ್ ಕೂತು ನೋಡ್ತಾ ಅವನೆ, ಕಾರಣ್ಯನ ಕೈಯಾಗ ಹಿಡಿದು ಕಾಡ್ದಂಗ್ ಬಂದು ಕಾಪಾಡ್ದೋನೆ.
ಇಲ್ಲೇನೋ ಜಾತ್ರೆ ಟೈಮ್ದಾಗ ರೀ, ಇಲ್ಲೆಲ್ಲ ಪೂರ್ತಿ ಆ ಸರೌಂಡ್ ಒಂದು ಎರಡು ಮೂರು ಕಿಲೋಮೀಟ್ರ್ ಎಲ್ಲ ಫುಲ್ ಟ್ರಾಫಿಕ್ ಜಾಮ್ ಇರ್ತೈತಿ. ಸೊ ಬರ್ರಿ ಮ್ಯಾಲೆ ಹೋಗೋಣ. ಇದು ನೋಡ್ರಿ ಆಂಜನೇಯನ ದೇವಸ್ಥಾನ. ಮ್ಯಾಲೆ ಹೋಗೋ ಹೊತ್ನಾಗ ನಮ್ಗೆ ಎಡಗಡೆ ಸಿಗ್ತೈತಿ. ಈ ದೇವಸ್ಥಾನ ಮುಂದಾಸಿ ಎಡಕ್ಕೆ ಒಂದು ದಾರಿ ಐತಿ, ಇದನ್ನ ಕ್ರಾಸ್ ಮಾಡ್ಕೊಂಡು ಸೊ ಮ್ಯಾಲಕ್ಕೆ ಹೋಗ್ಬೇಕು ನಾವು. ಬರ್ರಿ ಹೋಗೋಣ. ಮಂಗೆಲ್ಲ ಜಗ್ಗಿರ್ತಾವಲ್ಲ ಇಲ್ಲಿ ನೋಡ್ರಿ. ಲೆಫ್ಟ್ ಸೈಡ್ ಏನು ನೋಡತ್ತಾರಲ್ಲ ನೀವು, ಇಲ್ಲಿ ಕೋತಿ ಕಾಟ ಭಾಳ ಇರ್ತೈತಿ. ಪ್ರಸಾದ ಅದೆಲ್ಲ ತೊಗೊಂಬರೋ ಹೊತ್ನಾಗ ಬಂದು ಕಸ್ಕೊಂಡು ಹೋಗ್ಬಿಡ್ತಾವೆ. ಇದೆಲ್ಲ ಬರುವಂಥ ಭಕ್ತಾದಿಗಳಿಗೆ ನೆರಳಿನ ವ್ಯವಸ್ಥೆ ಐತ್ರಿ. ಭಾಳ ಬಿಸಿಲು ಇರ್ತದಲ್ಲ, ಹಂಗಾಗಿ ವಿಶ್ರಾಂತಿ ಮಾಡಕ್ಕೆ ಇದನ್ನ ಸ್ಥಾಪನೆ ಮಾಡ್ರ. ಮೊದಲೆಲ್ಲ ಗಾಡಿ ಬರ್ತದಿಲ್ಲ ರೀ, ಇವಾಗ ನೇರವಾಗಿ ಮ್ಯಾಲೇ ಬರ್ಬೋದು. ಇಲ್ಲಿವರೆಗೆ ಲಾಸ್ಟ್ ಇಲ್ಲಿಂದ ಮೆಟ್ಲು ಹತ್ಕೊಂಡ ಮ್ಯಾಕ್ ಹೋಗ್ಬೇಕು. ನೋಡ್ರಿ, ದಕ್ಷಿಣ ಕಾಶಿ ಕಾಲಕಾಲೇಶ್ವರ ಅಂತ ಹೆಸರುವಾಸಿ ಆದಂತಹ ಕಾಲಕಾಲೇಶ್ವರದ ಜಾತ್ರೆ ಪ್ರತಿ ವರ್ಷ ನಡಿತೈತಿ. ಈ ದವಣದ ಹುಣ್ಣಿಮೆ ಅಂತ ಏನು ಕರಿತಾರಲ್ರಿ, ಆ ದವಣದ ಹುಣ್ಣಿಮೆ ಸಮಯದಾಗ ಜಾತ್ರೆ ನಡಿತೈತಿ. ಸಾವಿರಾರು ಭಕ್ತಾದಿಗಳು ಬಂದು ಇಲ್ಲಿ ಪೂಜೆನ ಮಾಡ್ಕೊಂಡು ಹೋಗ್ತಾರೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿಂದ ಕೆಳಗಡೆಯಿಂದನೇ ಮೆಟ್ಲದು. ಸೊ ಹತ್ಕೊಂಬಂದು ಇಲ್ಲಿ ಇಲ್ಲಿಂದ ಇದೆಲ್ಲ ಹತ್ತದೊಂದು ಮೆಟ್ಲಾದ್ರಂದ್ರ ಸೊ ಅಲ್ಲೇನು ಕಾಣಿಸತ್ತಲ್ರಿ ನಿಮ್ಗೆ. ಕಾರ್ತಿಕದ ಸಮಯದಾಗ ಇಲ್ಲೇನು ಯಾರು ಕಂಬ ಕಾಣತ್ತಲ್ರಿ, ಈ ಸ್ತಂಭದ ಮೇಲೆ ದೀಪಗಳನ್ನ ಇಟ್ಟು ಇಲ್ಲಿ ವಿಜೃಂಭಣೆ ಆಚರಿಸ್ತಾರ. ಸೊ ಅದ್ರ ಮಗ್ಲನ ಮತ್ತೆ ಮೆಟ್ಲದು ಇವೆಲ್ಲ ಹತ್ತದೊಂದು ಲೆಕ್ಕ ಆದ್ರಂದ್ರ ಅದನ್ನ ಹತ್ತದ ಒಂದು ಲೆಕ್ಕ. ಇಲ್ಲಿ ನಿಮ್ಗೆ ತೋರಿಸ್ತೀನಿ ಬರ್ರಿ, ಕಾಣ್ತಾ ಇರ್ಬೋದು. ಅಂದ್ರೆ ಭಾಳ ಹೆಡ್ಜಿಗೆ ಅದಾವ್ರಿ ಇವು, ಹಂಗಾಗಿ ಸ್ವಲ್ಪ ಕಷ್ಟ ಆಕೈತೆ ಹತ್ತಕ್ಕ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬರ್ರಿ ಹತ್ತೋಣಂತ. ಹುಷಾರ್ಲಿ. ಸೊ ಬರ್ರಿ, ದೇವಸ್ಥಾನ ಚಲೋ ಐತಂದ್ರ ಇದ್ರ ಇತಿಹಾಸ ಇನ್ನೂ ಸ್ವಲ್ಪ ಚಲೋ ಐತಿ. ಸೊ ಇಲ್ಲಿ ನೋಡ್ರಿ, ನಿಸರ್ಗದತ್ತವಾಗಿರೋಂಥ ದೇವಸ್ಥಾನ ಹೆಂಗ್ ಕಾಣಿಸ್ತೈತಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ನೋಡ್ರಿ, ಅದು ಏಕಶಿಲಾ ಬೆಟ್ಟ ರೀ, ಅದು ಸಿಕ್ಕಾಪಟ್ಟೆ ದೊಡ್ಡದು ಗುಡ್ಡ. ಗಜಾಸುರನ ಇದ ಗುಡ್ಡದ ಮ್ಯಾಗ ಸಂಹಾರ ಮಾಡಿದ್ರ ಅಂತಂದು ಹೇಳ್ತಾರ. ಸೊ ಅದನ್ನೆಲ್ಲ ನಾನು ಹೇಳಂಗಿಲ್ಲ, ಆ ಕಡೆ ನಮ್ಮ ಶ್ರೀ ಪೂಜಾರಿಗಳು ಹೇಳ್ತಾರಂತ. ಸೊ ಅವ್ರ ಬಾಯಿಂದ ಕೇಳೋಣಂತ ಬರ್ರಿ. ಸೊ ಇವಾಗ ನೀವು ನೋಡ್ತೀರಿ ಅಷ್ಟೇ, ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ ಪರಮೇಶ್ವರನ ವಿಗ್ರಹ ಯಾಕೆ ಕಾಣಿಸ್ತಾ ಇದೆ. ಸಾಕ್ಷಾತ್ ಕಾಶಿ ವಿಶ್ವನಾಥನ ಇಲ್ಲಿ ನೆಲೆಸ್ಯಾನ ಅಂತಂದ ಇಲ್ಲಿ ಜನರೆಲ್ಲ ನಂಬಿಕೆ ಐತ್ರಿ. ಇಲ್ಲಿ ಗಂಟೆ ಹೊಡೆದಂತ ಎದಕ್ಕೆ ಎಲ್ಲ ಗೊತ್ತಿಲ್ಲ. ಸೊ ಈ ಒಂದು ಗಂಟೆ ಹೊಡೆದಾಗ ಇಡೀ ಊರಿಗೆ ಸುತ್ತಮುತ್ತ ಎಲ್ಲ ಕೇಳ್ಸತ್ತಂತ ಹೇಳ್ತಾರೆ, ನಿಮ್ಗಂತ ಕೇಳಿಸಿರ್ಬೇಕು ಇವಾಗ. ಸೊ ಅದೊಂದೆಲ್ಲ ದೇವ್ರದ್ರಿ. ಜಾತ್ರೆ ಟೈಮ್ ಒಳಗೆಲ್ಲ ಇಲ್ಲಿ ತೆಂಗಿನಕಾಯಿ ಇರ್ತೈತೆ, ಅದೆಲ್ಲ ಆ ಕಡೆ ಹೊಡಿತಾರ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಗದ್ದಲ ಇರ್ತೈತ್ರಿ. ಇದ್ರ ಜಾತ್ರೆ ಇವಾಗ ಏಪ್ರಿಲ್ ಹನ್ನೆರಡನೇ ತಾರೀಕು ದೊಡ್ಡ ಜಾತ್ರೆ ಐತ್ರಿ, ತೇರು ಇರ್ತೈತಿ. ಸೊ ನೀವು ನೋಡ್ಬೋದು ಆ ಟೈಮ್ ಒಳಗಡೆ ಹೆಂಗಿರ್ತೈತೆ ಅಂತ ತೋರಿಸ್ತೀನಿ ಬರ್ರಿ. ಇವಾಗ ಇಲ್ಲೆಲ್ಲ ಏನು ಬಯಲು ಕಾಣಿಸತ್ತಲ್ರಿ, ಇದು ಒಟ್ಟ ಏನು ಕಾಣಿಸಂಗಿಲ್ಲ, ಅಷ್ಟು ಜನ ಇರ್ತೈತ್ರಿ ಇಲ್ಲಿ. ಮತ್ತು ಮೊಬೈಲ್ ನೆಟ್ವರ್ಕ್ ಸಿಗಂಗಿಲ್ಲ, ಬಂದು ಕಟ್ಟ ದೇವ್ರ ಆಶೀರ್ವಾದ ಪಡ್ಕೊಡ್ರಿ. ಸೊ ಬರ್ರಿ ಇವಾಗ ದೇವಸ್ಥಾನ ಒಳಗಡೆ ಹೋಗೋಣಂತ. ಸೊ ಬರ್ರಿ, ಇಲ್ಲೇ ಈರಣ್ಣ ಗುಡಿ ಐತಿ ಒಳಗಡೆ ನೋಡೋಣಂತ. ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ರೀ ಇದು. ಒಳಗಡೆ ದೇವಸ್ಥಾನ ಐತ್ರಿ, ಬಟ್ ಒಳಗಡೆ ಮೊಬೈಲ್ ಕ್ಯಾಮ್ರಾ ಅಲೋ ಇಲ್ಲ. ಅಂದ್ರೆ ಎಲ್ಲ ಶಿಸ್ತು ಮೇಂಟೈನ್ ಮಾಡಕ್ಕೆ ಒಳಗಡೆ ಮೊಬೈಲ್ ಅಲೋ ಇಲ್ಲ.
ಸರಸ್ವತಿ ಸರಶುಂಬೆ ಚಂದ್ರಚಾಮರಚಾರವೇ ತ್ರೈಲೋಕ್ಯನಗರ ಆರಂಭ ಮೂಲ ಸ್ತಂಭಾಯ ಶಂಭವೇ ಕಾಲರೂಪ ಕಲಯತಾಂ ಕಾಲಕಾಲೇಶ ಕಾರಣಂ ಕಾಲಾತೀತ ಕಾಲಸ್ಥ ಶ್ರೀಕಾಲಕಾಲೇಶ್ವರ ನಮೋಸ್ತುತೆ.
ಹಾಂ ಹಾಂ
ಶ್ರೀಕಾಲಕಾಲೇಶ್ವರ ದೇವಸ್ಥಾನದ ಇತಿಹಾಸ ಹೇಳ್ಬೇಕಂತಂದ್ರೆ ಸಾಕ್ಷಾತ್ ಕಾಶಿ ವಿಶ್ವನಾಥ ಬಂದು ಆ ಗುಡ್ಡದೊಳಗೆ ವಾಸವಾಗ್ತಾನಂತ. ಗಜ ಹಾಂ ಅಲ್ಲಿ ಮ್ಯಾಕ್ ಅಂತೈತ್ಲ ಅದ ಗುಡ್ಡ.
ಅಲ್ಲಿ ಕಾಣಿಸೋದು ಅದ ರೀ ಮೇಲೆ. ಹಾಂ ಹಾಂ ಹಾಂ
ಗಜಾಸುರ ಎಂಬ ನಾಗೇಂದ್ರಾಸುರ ರಾಕ್ಷಸರು ಇರ್ತಾರೆ ಇಬ್ರು.
ಹಾಂ ರೀ
ಆ ರಾಕ್ಷಸರ ಸಂಹಾರ ಆಗಿದ ನಂತರ ಕಾಶಿ ವಿಶ್ವನಾಥ್ ಇಲ್ಲಿ ಕಾಲಕಾಲೇಶ್ವರ ಇಲ್ಲಿ ಬಂದು ವಾಸವಾಗ್ತಾನೆ ಅಂತ ಹೇಳ್ತಾರೆ.
ಹಾಂ ರೀ ಹಾಂ ಹಾಂ ಹಾಂ
ಸ್ವಯಂಭೂ ತನ್ನಿಂದ ತಾನೇ ಉದ್ಭವ ಆಗಿದ್ದು, ಯಾರು ಉದ್ಭವ ಮಾಡಿದ್ದಿಲ್ಲ, ತನ್ನಿಂದ ತಾನೇ ಉದ್ಭವ ಆಗಿದ್ದು. ಮತ್ತಲ್ಲಿ ನೀವು ಆ ಬೆಟ್ಟದಾಗ ಮ್ಯಾಗ ರುದ್ರಪಾದ ಬೆಟ್ಟ, ರುದ್ರಪಾದ ಬೆಟ್ಟ ಅಂತ ಕರಿತೀವಿ ನಾವು.
ಹಾಂ ರೀ
ಆ ಬ ಅಲ್ಲಿ ಇದು ವೈಟ್ ಇದು ಕಾಣ್ತೈತ್ಲ, ಅಲ್ಲಿ ಹೋಗಿ ನೋಡಿದ್ರೆ ಕಾಲಕಾಲೇಶ್ವರನ ಪಾದದವು.
ಹಾಂ ಹಾಂ ರೀ
ಮತ್ತೆ ನಂದಿ ಸಗಣಿ ಹಾಕಿದ್ದು ಅಲ್ಲೇ ಕಲ್ಲಾಗೈತಿ.
ಹಾಂ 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 ಹಾಂ
ಅಲ್ಲಿ ನೋಡಿದ್ರೆ ಕಾಣ್ತೈತಿ ನೀವು ಮ್ಯಾಗ ಹೋಗಕ್ಕೆ ರೋಡೂ ಐತಿ, ಎಲ್ಲ ಕಾಣ್ತೈತಿ ಅಲ್ಲಿ ಹೋದ್ರೆ.
ಹಾಂ ರೀ. ಇವಾಗೂ ಹೋಗ್ಬೋದು ರೀ ನಾವು?
ಹಾಂ, ಈಗೂ ಹೋಗ್ಬೋದು. ಅಲ್ಲೆಲ್ಲ ನಾವು ಶ್ರಾವಣದೊಳಗೆ ರುದ್ರಪಾದ ಇದು ರುದ್ರಪಾದ ಬೆಟ್ಟ ಒಳಗೆ ಹಿಂದೆ ಗವಿಸಂಗಮೇಶ್ವರ ಅಂತಂದು ಒಂದು ದೇವಸ್ಥಾನ ಐತೆ ಅಲ್ಲೇ. ನಾವು ಶ್ರಾವಣ ಒಳಗೆ ಇಲ್ಲಿ ನಮ್ಮ ಕಾಲಕಾಲೇಶ್ವರ ದೇವಸ್ಥಾನದ ಎಲ್ಲ ಭಕ್ತರು ಕರ್ಕೊಂಡು ಹೋಗಿ ಅಲ್ಲ ಅವತ್ತಿನ ದಿನ ಅಭಿಷೇಕ ಮತ್ತು ಪ್ರಸಾದ ಮಾಡಿಸ್ಕೊಂಡು ಬರ್ತೀವಿ. ಸುಮಾರು ಅಲ್ಲಿ ಕರ್ಕೊಂಡು ಹೋಗಿ ಬಂದಿರ್ತೀವಿ.
ಅಲ್ಲಿ ಹಾಂ
ಹಾಂ, ಅಲ್ಲಿ ರೋಡೂನು ಐತೆ ಹೋಗಕ್ಕೆ, ಎಲ್ಲ ಗಾಡಿ ಹೋಗ್ತಾವೆ. ಈಗ ಅದ್ರ ನೀವು ಹೋಗ್ಬೋದು, ನೋಡ್ಬೋದು ಅಲ್ಲಿ ಮ್ಯಾಗ ಹೋಗಿ.
ಗಾಡಿ ಎಲ್ಲ ಹೋಗ್ಬೋದು. ಹಾಂ ಹಾಂ
ಮತ್ತು ಈ ಕಾಲಕಾಲೇಶ್ವರ ಇಲ್ಲಿ ಬಂದು ವಾಸವಾಗಿತ್ತಲ್ಲ, ಈ ಕಡೆ ಮಗ್ಲು ನೋಡಿದ್ರೆ ಒಂದು ಗುಪ್ತ ನಂದೀಶ್ವರ ಅಂತಂದು ಒಂದು ಇದೈತಿ ಮಾಡ.
ಹಾಂ ರೀ.
ತನ್ನಿಂದ ತಾನೇ ಇದು ಬಂದು ಇದಾಗಿದ್ದು. ವರ್ಷಕ್ಕೊಂದು ಗೋಧಿ ಕಾಶ್ ಬೆಳೀತದೆ. ಮೊದ್ಲು ಹೋಗ್ಬೇಕಂದ್ರೆ ಇಲ್ಲಿ ವೀರಭದ್ರೇಶ್ವರ.
ಅಂದ್ರೆ ಈ ಕಲ್ಲಿನಿಂದ ನಿರ್ಮಾಣ ಅಂತ ವಿಗ್ರಹನ ಬೆಳಿತೈತಿ, ಗೋ ನಂದಿ ವಿಗ್ರಹ.
ಹ್ಞೂ, ತನ್ನಿಂದ ತಾನೇ ಇದಾಗಿದ್ದು. ಹಾಂ, ಆ ಬಸವಣ್ಣ ವರ್ಷಕ್ಕೊಂದು ಗೋಧಿ ಕಾಶ್ ಬೆಳಿತೈತಿ.
ಹಾಂ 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 ಹಾಂ
ಮೊದ್ಲು ನಾವು ಸಣ್ಣರಿದ್ದಾಗ ಅದ್ರ ತಳಗ ಇದ್ರ ತಳಗ ಗೋಣಿನ ತಳಗ ಒಂದು ಉದ್ದಿನ ಕಡ್ಡಿ ಹಾಕಿ ತೋರಿಸಿದ್ರು, ಇಷ್ಟು ಬೆಳೆದೈತಿ ಈ ವರ್ಷ ಅಂತಂದು.
ಹಾಂ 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 ಹಾಂ
ಈಗ ನಾವು ಈಗ ದೊಡ್ಡವರಾಗಿ ಪೂಜಾ ಮಾಡತ್ತೀವಲ್ಲ, ನಮ್ಮ ಕೈ ಹೋಗುತ್ತಿಲ್ಲ.
ಇದರಿಂದ ಏನು ಸೈನ್ಸ್ ಏನಾರ ಐತೆನಾ ಅಥವಾ?
ಏನಿಲ್ರಿ, ಪುರಾತನ ಕಾಲ ದೇವಸ್ಥಾನ, ತನ್ನಿಂದ ತಾನೇ ಇದಾಗಿದ್ದು, ಯಾರು ಇದನ್ನ ಮಾಡಿದ್ದಲ್ಲ ಏನಿಲ್ಲ.
ಹಾಂ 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 ಹಾಂ
ಮತ್ತು ವೀರಭದ್ರೇಶ್ವರ, ವೀರಭದ್ರೇಶ್ವರ ಅಂತಂದು ಕಾಲಕಾಲೇಶ್ವರ, ಕಾವಲಂಗಾರ ವೀರಭದ್ರೇಶ್ವರ ಅಂತ ಹೇಳ್ತೀವಿ.
ಹಾಂ ಹಾಂ
ಮತ್ತು ಮುಂದೆ ಹಂಗೆ ಬಂದ್ರೆ ದುರ್ಗಾದೇವಿ ಅಂತಂದು.
ದುರ್ಗಾದೇವಿ.
ಹಾಂ, ದುರ್ಗಾದೇವಿ ಅದನ್ನು ಕಾಲಕಾಲೇಶ್ವರ ರಥೋತ್ಸವದ ದಿನ ಅಷ್ಟು ನಾವು ತಳಗೆ ಒಯ್ದಿರ್ತೀವಿ ರಥೋತ್ಸವಕ್ಕೆ.
ಹಾಂ ಹಾಂ
ನಮ್ಮ ರಾಜೂರವ್ರು ಬಡಿಗೆ ಇದು ಮನೆತನದವರು ಅದನ್ನ ಹೊತ್ಕೊಂಡು ತಳಗೆ ಬರ್ತಾರೆ. ಮತ್ತು ಕಾಲಕಾಲೇಶ್ವರ ತ್ರಿಕಾಲ ಪೂಜೆ ನಡೀತೈತಿ ಇಲ್ಲಿ. ಹಾಂ, ತ್ರಿಕಾಲ ಪೂಜೆ ಮೂರು ಹೊತ್ತು ಪೂಜೆ ನಡೀತೈತಿ.
ತ್ರಿಕಾಲ ಪೂಜೆ. ಹಾಂ ಹಾಂ
ನಾವು ನೀರು ಉಪಯೋಗ ಮಾಡೋದು ಇಲ್ಲಿ ನಮ್ಮ ಅಂತರ್ಗಂಗಿಲಿಂದ. ಹಾಂ, ಅಲ್ಲಿ ಗೋವೆ ಗೋವೆ ನೋಡಿರ್ಬೇಕು ನೀವು, ಮಾಡು ಕಾಣ್ತೈತಲ್ಲ, ಆ ಮಾಡು ಒಳಗೆ, ಹಾಂ, ಅದ್ರ ಒಳಗೆ ಏಳು ಹೊಂಡದ ಅಂತ ಹೇಳ್ತೀವಿ ನಾವು.
ಇದು ಅಂತರ್ಗಂಗೆ ರೀ. ಹಾಂ ಹಾಂ ಆ ಕಡೆ. ಹಾಂ ರೀ.
ಸುಮಾರು ನಾವು ಆ ಒಂದು ಹೊಂಡ ನೋಡೀವಿ, ಏಳು ಹೊಂಡ ಅಲ್ಲಿ ಹೋಗಕ್ಕೆ ದಾರಿ ಇಲ್ಲ.
ಹಾಂ ಹಾಂ
ಒಂದು ಹೊಂಡಕ್ಕೆ ಹೋದ್ರೆ ಮತ್ತೆ ಮುಂದೆ ಹೊಂಡ ಹೋಗ್ಬೇಕಂದ್ರೆ ಸಣ್ಣದೈತಿ ದಾರಿ.
ಹಾಂ ಹಾಂ ಹಾಂ
ಮೊದ್ಲು ಅಲ್ಲಿಂದ ತಂದು ನೀರು ಪೂಜಾ ಮಾಡ್ತಿದ್ರಂತೆ ಕಾಲಕಾಲೇಶ್ವರಗ. ಈಗ ನಾವೇನೈತಿ ಇಲ್ಲಿಂದ ಇದನ್ನ ಮಾಡ್ತೀವಿ. ಅಲ್ಲಿ ಹೋದವ್ರು ಯಾರೂ ಹೊಳೆ ಬಂದಿಲ್ಲ ಅಂತ ಹೇಳ್ತಾರೆ. ಆ ಹೊಂಡದೊಳಗೆ ಕಂಟಿನ್ಯೂ ನೀರು ಇರ್ತೈತಂತೆ.
ಅಂದ್ರೆ ಒಳಗಡೆ ಏನಾರ ಶೀಲೆ ಆಕ್ಸಿಜನ್ ಲೆವೆಲ್ ಪ್ರಮಾಣ ಕಡಿಮೆ ಐತಿ.
ಉಸಿರಾಟ ಆಕ್ಸಿಜನ್ ಏನಿದಿಲ್ಲ, ಪ್ರಮಾಣ ಕಡಿಮೆ ಐತಿ. ಮತ್ತು ಈ ಕನಕಾಪುಡಿ ಬಾವಲಿ ಇವೆಲ್ಲ ಜಾಸ್ತಿ ಆಗ್ಬಿಟ್ಟವೆ ಈಗ. ಅಲ್ಲಿ ನಾವು ಹೋಗಿಲ್ಲ, ಒಂದು ಹೊಂಡದ ಮಟ್ಕ ಮಾತ್ರ ನಾವು ಹೋಗೀವಿ.
ಹಾಂ ಹಾಂ
ಒಂದು ಟೈಮ್ ಎಲ್ಲ ಸ್ವಚ್ಛ ಮಾಡಿ ಇದನ್ನು ಮಾಡಿದ್ರೆ ಅವಾಗೆಲ್ಲ ಹೋಗಿ ಬಂದೀವಿ ನಾವು, ಮುಂದೇನು ಹೋಗಿಲ್ಲ. ಮತ್ತು ಆಕ್ಸಿಜನ್ ಪ್ರಮಾಣ ಕಡಿಮೆ ಆಕ್ಕೊಂತ ಬರ್ತೈತಿ, ಉಸಿರಾಟ ಇಲ್ಲ, ಹಿಂಗೆ ಇದು ಲೈಟಿನ ಬೆಳಕಿಲ್ಲ.
ಹ್ಞೂ
ಹಿಂದಕ್ಕೆ ಹಿಂದೆ ಕಾಲದಾಗ ಹೋಗಿದ್ರಂತ ವಾಪಸ್ ಬಂದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಗುಹೆ ಎಲ್ಲಿ ಹೋಗೈತೆ ಅಂತ ನಮಗೂ ಗೊತ್ತಿಲ್ಲ, ನಾನು ಇನ್ನಾದರೂ
ಹಾಂ ಹಾಂ ಅಂದ್ರೆ ಅಲ್ಲಿಂದ ಮುಂದೆ ಎಲ್ಲಿ ಸಂಪರ್ಕ ಎಲ್ಲಿ ಕಲ್ಪಿಸಂತ ಯಾರಿಗೂ ಗೊತ್ತಿಲ್ಲ.
ಎಲ್ಲಿ ಎಲ್ಲೈತೆ ಅನ್ನೋದು ಗೊತ್ತಿಲ್ಲ. ಒಟ್ಟು ಹಿಂದೆ ನಮಗೆ ಏನು ಹಿರಿಯರು ಹೇಳ್ಕೊಂಡು ಬಂದಾರ ಏಳು ಹೊಂಡ ಅದಾವ ಅಂತಂದು, ಅದನ್ನ ನಾವು ಈಗ ಹೇಳ್ತೀವಿ.
ಹಾಂ ಹಾಂ ಹಾಂ
ಮತ್ತು ನಾವು ತ್ರಿಕಾಲ್ ತ್ರಿಕಾಲ್ ಪೂಜಾಗೆ ಉಪಯೋಗ ಮಾಡೋಂಥದ್ದು ನೀರು ಇದೆ ಅಂತರಂಗಿ ಕಂಟಿನ್ಯೂ ನೀರು ಬೀಳ್ತೈತಿ ಇದು.
ಕಂಟಿನ್ಯೂಸ್ ಹನ್ನೆರಡು ತಿಂಗಳು.
ಕಂಟಿನ್ಯೂ ಹನ್ನೆರಡು ತಿಂಗಳು ಬೀಳ್ತೈತಿ.
ಹಾಂ ಹಾಂ
ಈ ಬ್ಯಾಸ್ಗೆ ಪ್ರಮಾಣದೊಳಗೆ ಸ್ವಲ್ಪ ಕಡಿಮೆ ಆಗಿರ್ತೈತಿ, ಉಳ್ಕೆ ಟೈಮ್ನಾಗೆಲ್ಲ ಜೋರು ಇರ್ತೈತಿ.
ಏನು ರೀ ಇದ್ರ ವಿಶೇಷತೆ ಏನು ಅಂತರ್ಗಂಗೆದ?
ಅಂತರಗಂಗೆ ಅಂತಂದ್ರೆ ಅಂತರ್ಲಿಂತ ಬೀಳ್ತೈತಲ್ಲ, ಅದಕ್ಕೆ ಅಂತರಗಂಗೆ ಅಂತಂದು ಇದಕ್ಕೆ ಹೆಸರು.
ಹಾಂ ಹಾಂ ಹಾಂ
ಇದ್ರೊಳಗೆ ಅನೇಕ ಗಿಡಮೂಲಿಕೆ ಅದಾವೆ, ರಾಜಹಂಸ ಅವೆಲ್ಲ ಭಾಳ ಗಿಡಮೂಲಿಕೆ ಅದಾವೆ.
ಹಾಂ ಹಾಂ
ಮತ್ತು ಇಲ್ಲಿ ನೀರು ಭಾಳ ಎಷ್ಟು ಶ್ರೇಷ್ಠ ಅಂದ್ರೆ ಎಲ್ಲರೂ ಇಲ್ಲಿ ಬಂದಿರ್ತಾರೆ ದೇವಸ್ಥಾನಕ್ಕೆ, ಈ ನೀರು ಕುಡ್ದ ಹೋಗ್ತಾರೆ. ನಾವು ಇದೇ ನೀರ ಕುಡಿತೀವಿ. ಅಂದ್ರೆ ಇಲ್ಲಿ ನಮ್ಮ ರೈತರೆಲ್ಲಾರ ತಮ್ಮ ಆಕಳಿಗೆ ಬಾಯಿ ಬ್ಯಾನಿ ಕಾಲು ಬ್ಯಾನಿ ಬಂದಿರ್ತಾವೆ, ಈ ನೀರು ತೊಗೊಂಡೋಗಿ ಚಿಮ್ಮಿಡಿಸಿ ಸ್ವಲ್ಪ ಇದನ್ನು ಮಾಡಿಬಿಟ್ರೆ ತಾನೇ ಆರಾಮಾಕ್ಕವು.
ಹಾಂ ಹಾಂ ಹಾಂ
ಇಲ್ಲಿ ಅಂತರಗಂಗೆ ಮಟ್ಟ ತೊಗೊಂಬಂದಿರ್ತಾರೆ, ಅಲ್ಲಿ ತೊಗೊಂಬಂದು ಈ ನೀರು ಹೋಗಿ ಸಿಂಪಡಿಸ್ಕೊಂಡು ಇದನ್ನು ಮಾಡಿದ್ರೆ ತನ್ನಿಂದ ತಾನೇ ಆರಾಮಾಗ್ತವೆ.
ಹಾಂ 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 ಇವಾಗ ಅಲ್ಲಿ ನೀರು ಎಲ್ಲಿಂದ ಬರ್ತೈತ್ರಿ ಅದ್ರ ಮೇಲೆ?
ನೀರು ಎಲ್ಲಿಂದ ಬರ್ತಾನೆ ಯಾರಿಗೂ ಗೊತ್ತಿಲ್ಲ ರೀ. ಮ್ಯಾಗ ನೋಡಾಕ ಏನಿಲ್ಲ, ಏನಿಲ್ಲ ಏನಿಲ್ಲ, ತನ್ನಿಂದ ತಾನೇ ಬರ್ತೈತೆ ನೀರು.
ಅಲ್ರಿ, ಏನು ಮಣ್ಣಿಲ್ಲ ಏನಿಲ್ಲ, ಅದ್ರಾಗ ಗಿಡ ಬೆಳ್ಕೊಂಡೈತಿ. ಅಲ್ಲಿಂದ ಮತ್ತೆ ಬೇರ್ ಮೂಲಕ ತನ್ನಿಂದ ತಾನ
ಹಾಂ, ತನ್ನಿಂದ ತಾನೇ ಬರ್ತೈತೆ ರೀ. ಆ ಹನ್ನೆರಡು ತಿಂಗಳು ಬರ್ತೈತೆ, ಅದ ಒಂದು ಗ್ರೇಟ್. ಮತ್ತು ಇಲ್ಲಿ ನಮ್ಮ ಈ ಕಡೆ ಇಲ್ಲೊಂದು ಈ ಕಡೆ ಚಿಕ್ಕೊಂಡ ಮತ್ತು ಕುಡೆ ಹೊಂಡ ಅಂತ ಕರಿತೀವಿ ನಾವು.
ಅದ ಅಂತೇನ್ರಿ. ಹಾಂ
ಆ ಹೊಂಡದೊಳಗೆ ಎಲ್ಲ ಇಲ್ಲೆಲ್ಲ ಇಷ್ಟು ಬ್ಯಾಸ್ಗೆ ಐತಂದ್ರೆ ಎಲ್ಲ ಕಡೆ ನೀರು ಬತ್ತಿರ್ತೈತಿ.
ಹಾಂ ರೀ.
ಆ ಹೊಂಡದಾಗ ಮಾಡಿದ್ರೆ ಕಂಟಿನ್ಯೂ ಇರ್ತಾವೆ ನೀರು. ಈಗ ಹೋದ್ರೆ ನೋಡಿದ್ರೆ ಕಾಣ್ತದೆ ನೀರು ಅದಾವೆ ಆ ಹೊಂಡದಾಗ.
ಇವಾಗನ ಅದಾವ ರೀ?
ಇವಾಗ ಈಗಾದ್ರೂ ನೀರು ಅದಾವೆ ಹೊಂಡದಾಗ.
ಹಾಂ ಹಾಂ
ಮತ್ತು ಯುಗಾದಿ ಪಾಡ್ಯ, ಯುಗಾದಿ ಪಾಡ್ಯ ಬಂತು, ಇಲ್ಲೇ ವೀರಭದ್ರೇಶ್ವರನ ಗುಡಿ ಅಪೋಸಿಟ್ ಒಂದು ದೋಣಿ ಐತಿ.
ಯುಗಾದಿ ಪಾಡ್ಯ. ಹಾಂ ಹಾಂ ಹಾಂ
ಯುಗಾದಿ ಪಾಡ್ಯ ದಿನ ಸುಣ್ಣ ಹಾಗೂ ಸುರ್ಮ ಹಾಕಿಟ್ಟು ಹೋಗಿರ್ತೀವಿ ನಾವು.
ಹಾಂ ರೀ.
ರಾತ್ರಿಲಿ ಯಾರು ಇರೋದಿಲ್ಲ, ತನ್ನಿಂದ ತಾನೇ ಇಲ್ಲಿ ಮ್ಯಾಗ ಲೇಪನಾಗಿರ್ತೈತಿ. ವೈಟ್ ವೈಟ್ ಕಾಣ್ತೈತಲ್ಲ, ಹಾಂ ಅದ ಸುಣ್ಣ ಹಾಗೂ ಸುರ್ಮ.
ಇಲ್ಲಿ ಮೇಲೆ ರೀ, ಇಲ್ಲಿ ವೈಟ್ ಕಾಣತ್ತಲ್ಲ ರೀ. ಹಾಂ ಹಾಂ ಇಲ್ಲಿ ಇಲ್ಲಿ ಕಾಣ್ತಾ ಇದಲ್ಲ ರೀ, ಇಲ್ಲಿ ಕಾಣ್ತದಲ್ಲ.
ಹಾಂ, ಇಲ್ಲಿ ಕಾಣ್ತೈತಲ್ಲ ಪಾರಿವಾಳ ಆಡ್ತಾವಲ್ಲ ಮ್ಯಾಗೈತಲ್ಲ ಅದ.
ಹಾಂ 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 ಅಲ್ಲಿ.
ಹ್ಞೂ ಅದ.
ಹಾಂ
ಇಲ್ಲಿ ಎಲ್ಲ ಬಾ ರೈತರೆಲ್ಲರೂ ಬಂದು ಇಲ್ಲಿ ನಮ್ಮ ಬಾಗಿಲು ಈ ಕಾಗಪ್ಪನ ಭಕ್ತರೇನು ಎಲ್ಲರೂ ಬಂದು ನೋಡಿರ್ತಾರೆ. ಅವ್ರ ಬಾಯಿಂದ ಕೇಳ್ತೀವಿ ನಾವು, ಈ ವರ್ಷ ಬಿಳಿದ ಬ ಜಾಸ್ತಿ ಐತ್ರಿ, ಬಿಳೆಕಾಳು ಹೆಚ್ಚು ಬೆಳಿತೈತಿ ಅಂತಂದು ತಮ್ಮ ಹೊಲಕ್ಕೆ ತಾವ ಪೀಕ್ ಹಾಕ್ತಿರ್ತಾರೆ. ಈಗ ಬಿಳಿ ಜಾಸ್ತಿ ಹಚ್ಕೊಂಡಿತ್ತಂದ್ರೆ ಬಿಳಿ ಕಾಳು ಹೆಚ್ಚು, ಕೆಂಪದ ಭಾಳ ಹಚ್ಕೊಂಡಿತ್ತಂದ್ರೆ ಕೆಂಪು ಕಾಳು ಹೆಚ್ಚು ಅಂತ ಹೇಳ್ತೀವಿ.
ಇವಾಗ ಇಂಥ ದಿನನ ಇಟ್ಟು ಹೋಗ್ಬೇಕು ಅಂತ ಏನಾರ ಐತೇನು ರೀ?
ಯುಗಾದಿ ಪಾಡ್ಯ ದಿನ ಅಷ್ಟೆ, ಉಳ್ಕೆ ಟೈಮ್ನಾಗ ಏನಿರೋದಿಲ್ಲ.
ಅಷ್ಟು ಅವತ್ತು ಏನಿರಂಗಿಲ್ಲ.
ಯುಗಾದಿ ಪಾಡ್ಯ ದಿನ ಅಷ್ಟೆ.
ಯುಗಾದಿ ಪಾಡ್ಯ ದಿನ ಇಟ್ಟು ಹೋದ್ರಂದ್ರೆ ಮತ್ತೆ ಮರುದಿನ ಅದು ಹಚ್ಕೊಂತೈತಿ ದೇವಸ್ಥಾನ.
ಹಾಂ, ಮ್ಯಾಗ ಇದಾಗಿರ್ತೈತಿ ರೀ ಸುರ್ಮ ಎರಡು. ಮತ್ತು ಇಲ್ಲಿ ಮ್ಯಾಗ ಇಲ್ಲಿ ಇದು ಮ ಕಾಣ್ತೈತಲ್ಲ ರೌಂಡ್ ಅಂದು ಒಂದು ಮಾಡ, ಇಲ್ಲಿ ಬಸವಣ್ಣ ಐತ್ಲ, ಈ ಬಸವಣ್ಣದ ಮ್ಯಾಗ ಮಾಡ್ ಕಾಣ್ತೈತ್ಲ, ಯುಗಾದಿ ಪಾಡ್ಯ ದಿನನ ಅದ್ರ ನೀರು ಬರ್ತೈತಿ.
ಹಾಂ ರೀ. ಹಾಂ ರೀ. ನೀರು ರೀ ಸರಿ ನೋಡಂಬರ್ರಿ ಅದನ್ನ.
ಯುಗಾದಿ ಪಾಡ್ಯ ದಿನ ಇಲ್ಲಿ ಬರ್ದು ಇಲ್ಲಿ ಮಾಡೈತ್ಲ ಯುಗಾದಿ ಪಾಡ್ಯ, ಹಾಂ ಯುಗಾದಿ ಪಾಡ್ಯ ದಿನ ನೀರು ಬರ್ತೈತೆ ಅದ್ರಾಗ.
ಹಾಂ ಅಲ್ಲೇ ಅದಲ್ಲ ರೀ ಮೇಲೆ. ಹಾಂ ರೀ.
ಅದ್ರೊಳಗೆ ನೀರು ಜಾಸ್ತಿ ಬಂತಂದ್ರೆ ಮಳೆಗಾಲ ಜಾಸ್ತಿ ಐತಂತ ಅರ್ಥ, ನೀರು ಕಡಿಮೆ ಬಂತಂದ್ರೆ ಕಡಿಮೆ ಪ್ರಮಾಣದಾಗ ಮಳೆಗಾಲ ಐತೆ ಅಂತ ಹೇಳ್ತೀವಿ ನಾವು.
ಹಾಂ ರೀ.
ಈಗ ಅದು ನೋಡ್ಕೊಂಡ ಮಳೆ ಎಷ್ಟು ಬರ್ತೈತಿ, ಮಳೆ ಪ್ರಮಾಣ ನಾವು ಅಳತೆ ಮಾಡೋದು.
ಹ್ಞೂ ಹಾಂ ಮಳೆ ಪ್ರಮಾಣ ಅದ್ರ ಅದ್ರ ಬಗ್ಗೆನ ಅದನ್ನ ನೋಡ್ಕೊಂಡು ನಾವು ಹೇಳ್ತೀವಿ.
ಹಾಂ ಹಾಂ
ಇಲ್ಲಿ ಭಕ್ತರೆಲ್ಲರೂ ಬಂದಾರ ಅದನ್ನ ನೋಡ್ತಿರ್ತಾರೆ. ಅವತ್ತಿನ ದಿನ ನೀರು ಹೆಚ್ಚು ಬಂದೈತೆ ಕಡಿಮೆ ಬಂದೈತೆ ಅನ್ನೋದು ಅದ ಇರ್ತೈತಿ. ಯಾಕಂದ್ರೆ ನೀರು ಜಾಸ್ತಿ ಬಂತಂದ್ರೆ ಮಳೆ ಹೆಚ್ಚೈತೆ ಅಂತ ಹೇಳ್ತೀವಿ.
ಹಾಂ ಹಾಂ
ಈಗ ರೈತರು ತಮ್ಮ ಹೊಲಕ್ಕೆ ಪೀಕ್ ಆಗ್ಬೇಕಂದ್ರೆ ಅದನ್ನ ನೋಡೇ ಇದನ್ನ ಮಾಡ್ತಿರ್ತಾರೆ.
ಹಾಂ ಈಗ ಯಾವ ಥರ ಬೆಳೆ ಹಾಕ್ಬೇಕು, ನೀರು ಜಾಸ್ತಿ ತಗೊಳೋದು.
ಬೆಳೆ ಬೆಳೆ ಯಾವ ಬೇಕಂತಂದ್ರೆ ಅದ್ ನೋಡೇ ಇದನ್ನ ಮಾಡ್ತಿರ್ತಾರೆ.
ಹಾಂ ಹಾಂ ಹಾಂ
ಮತ್ತೆ ಇಲ್ಲಿ ಮುಂದೆ ಬಾಗಿಲು ಬರ್ಮಪ್ಪ ಅಂತ ಹೇಳ್ತೀವಿ.
ಹಾಂ ಬಾಗಲ್ ಪರಮಪ್ಪ. ಹಾಂ
ಹಾಂ, ಬಾಗಿಲು ಬರ್ಮಪ್ಪ ಅಂತ ಹೇಳ್ತೀವಿ. ಹಾಂ, ಈಗೆಲ್ಲ ಇದು ಇದನ್ನ ಇದು ಬಾಗಿತ್ತು, ಈ ಕನ್ಸ್ಟ್ರಕ್ಷನ್ ನಡ್ಸಾರ, ಕಟ್ಸಾಕತ್ತಾರ ದೇವಸ್ಥಾನ.
ಹಾಂ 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 ಇವಾಗ ಜಾತ್ರೆ ಟೈಮಲ್ಲ.
ಆ ಜಾತ್ರೆ ಟೈಮ್ ಈಗ ಯುಗಾದಿ ಪಾಡ್ಯಲಿಂದ್ರ ನಮ್ಮ ಜಾತ್ರೆದೆಲ್ಲ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ.
ಹಾಂ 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 ಏನೇನು ಜಾ ಕಾರ್ಯಕ್ರಮ ಏನೇನು ನಡೆಸ್ತೀರಿ ಇಲ್ಲಿ?
ಅಂದ್ರೆ ಯುಗಾದಿ ಪಾಡ್ಯದ ದಿನ ಅಂತಂದ್ರೆ ನಮ್ಮ ರಥೋತ್ಸವ ಹೊರಗೆ ತೆಗಿತೀವಿ ಅವತ್ತು.
ಹ್ಞೂ ಹ್ಞೂ
ಅವತ್ತು ತೆಗೆದಿದ್ದ ಜಾತ್ರೆ ಆಗಿಂದ ಮತ್ತೆ ವಾಪಸ್ ಇದು ಮಾಡ್ತೀವಿ. ಅವತ್ತಿನ ತೆಗೆದ ದಿನನ ಪೂಜೆ ಇರ್ತೈತಿ, ವಿಶೇಷ ಪೂಜೆ ಇರ್ತೈತಿ ರಥೋತ್ಸವಕ್ಕೆ.
ಹ್ಞೂ
ರಥ ಪೂಜೆ ಆಗಿ ತದನಂತರ ಮತ್ತೆ ಒಂಬತ್ತು ದಿನ ನಾವು ಸಣ್ಣ ಹುಚ್ಚಯ್ಯ ಸಣ್ಣ ತೇರು ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ
ಆ ರಥೋತ್ಸವ ಮತ್ತು ಒಂಬತ್ತು ದಿನ ರಾತ್ರಿ ಇರ್ತೈತಿ, ರಾತ್ರಿ ಕಾರ್ಯಕ್ರಮ ಅದನ್ನು ಮಾಡ್ತೀವಿ.
ಹಾಂ ಹಾಂ
ಮತ್ತು ಬೋರಾದೇವಿ ಹಾಗೂ ಶ್ರೀ ಕಾಲಕಾಶ ಒಪ್ಸುವಂಥ ಕಾರ್ಯಕ್ರಮ ಒಂದು ಇರ್ತೈತಿ.
ಹಾಂ ಹಾಂ
ಅವತ್ತಿನ ದಿನ ಕತಿ ಭಾಳ ಚಂದ ಇರ್ತೈತಿ ಬಂದು.
ಬೋರಾದೇವಿ ಅಂದ್ರೆ ಬೋರಾದೇವಿ ಅಂದ್ರೆ ಯಾರು ರೀ?
ಹಾಂ, ಬೋರಾದೇವಿ ಕಳಕಪ್ಪನ ಹೆಂಡತಿ ಬೋರಾದೇವಿ.
ಹಾಂ
ಈಗ ಈಗ ವೀರಭದ್ರ ಹೆಂಡ್ ವೀರಭದ್ರನ ಹೆಂಡತಿ ಭದ್ರಕಾಳಿ ಹೆಂಗೆ ಹೇಳ್ತೀವಿ, ಹಂಗೆ ಕಳಕಪ್ಪನ ಹೆಂಡತಿ ಬೋರಾದೇವಿ ಅಂತ ಹೇಳ್ತೀವಿ.
ಹಾಂ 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 ಹಾಂ
ಅವತ್ತಿನ ದಿನ ಕಾರ್ಯಕ್ರಮ ಎಲ್ಲ ಭಾಳ ಚಂದ ಇರ್ತೈತಿ, ಬಂದು ನೋಡ್ಬೋದು ನೀವು.
ಹಾಂ ಪ್ರವಚನ ಅದೆಲ್ಲ ಏನಿರುತ್ತಾ ಅಥವಾ?
ಪ್ರವಚನ ಏನಿರೋದಿಲ್ಲ, ಕತಿ ಇರ್ತೈತಿ ಸ್ಟೋರಿ.
ಹಾಂ ಹಾಂ ಕತೆ. ಹಾಂ
ಹಾಂ, ಕತಿ ಇರ್ತೈತಿ, ಬಂದು ನೋಡ್ಬೋದು. ಯಾವುದೋ ಒಂದು ಯೂಟ್ಯೂಬ್ ಒಳಗೆ ಮೊನ್ನೆ ಇದನ್ನು ಮಾಡಿ ಅಪ್ಲೋಡ್ ಮಾಡಿದ್ರು ಹೋದ ವರ್ಷ ಜಾತ್ರೆದು.
ಹ್ಞೂ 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 ಹ್ಞೂ
ಈ ವರ್ಷ ಜಾತ್ರೆಗೆ ಬರ್ರಿ ನೀವು, ಅಂದ್ರೆ ಗೊತ್ತಾಗೈತೆ ನಿಮಗೂ ಎಲ್ಲ, ಬಂದು ಇದನ್ನು ಮಾಡಿರಿ.
<laughs> ಖಂಡಿತ ಬರೋಣ ರೀ.
ಬರ್ರಿ ಜಾತ್ರೆಗೆ ಬರ್ರಿ. ಜಾತ್ರೆ ಕಾರ್ಯಕ್ರಮ ಭಾಳ ಚಂದ ಎಲ್ಲ ಅದ್ದೂರಿಯಾಗಿ ನಡಿತೈತಿ. ನಮ್ಮ ಈ ಭಾಗದಾಗ ರಥೋತ್ಸವ ನಮ್ಮ ದೊಡ್ಡ ಭಾಳ ಭಾಳ ಗದ್ದಲ ಕೂಡಿರ್ತೈತಿ ಅವತ್ತಿನ ದಿನ.
ಹೌದು ರೀ, ಹೌದು ಹೌದು. ಇಲ್ಲೆಲ್ಲ ಸರೌಂಡ್ ಒಂದು ಎರಡು ಮೂರು ಅಲ್ಲ ಲಕ್ಷಾನುಗಟ್ಟಲೆ ಜನ ಸೇರಿರ್ತೈತೆ ರೀ ಇಲ್ಲಿ.
ಹಾಂ ಹಾಂ ಲಕ್ಷಾಂತರ ಜನ.
ಸರೌಂಡಿಂಗ್ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ನಿಲ್ಲಕ್ಕೆ ಜಾಗನೇ ಇರಂಗಿಲ್ಲ.
ಹೌದೌದು, ಇಲ್ಲ ಇವೆಲ್ಲ ರೋಡ್ ಎಲ್ಲ ಅವತ್ತಿನ ದಿನ ಬಂದನೇ ಇರ್ತಾವೆ.
ಹೌದು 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 ರೀ.
ಭಾಳ ಭಾಳ ಬಂದಿರ್ತದೆ, ಭಾಳ ಗದ್ದಲ ಇರ್ತೈತಿ.
ಹಾಂ ಇನ್ನೊಂದು.
ಮತ್ತು ನಮ್ಮ ರಥೋತ್ಸವಕ್ಕೆ ಕಳಶ ರಾಜೂರ್ಲಿಂದ ತರ್ತಾರೆ.
ಹಾಂ ಹಾಂ
ಕಳಶ ಮತ್ತು ಹಗ್ಗ ರಾಜೂರ್ಲಿಂದ ತೊಗೊಂಬಂದು ಆ ಕಳಶವನ್ನ ಏರ್ಸಿ ಅವರ ಇದನ್ನು ಮಾಡ್ತಾರೆ.
ಹಾಂ
ಮತ್ತು ತೇರು ಕಟ್ಟೋರು ರಾಜೂರವರು. ಹಾಂ, ರಾಜೂರವರು ರಾಜೂರು ಬಡಿಗಾರ ಇದ್ರೆ ಅವ್ರು ಕಟ್ತಿರ್ತಾರೆ.
ರಾಜವ್ರು ತೇರು ಕೊಟ್ಟವ್ರು ರಾಜವ್ರವ್ರ.
ಮತ್ತು ಮೂನೂನವರು ನಮ್ಮ ದೇವಸ್ಥಾನ ಸಂಬಂಧಪಟ್ಟವರು, ಒಟ್ಟು ಆ ಜಾತಿ ಈ ಜಾತಿ ಏನು ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ನಮ್ಮ ಗುಡಿ ಸೇವೆ ಮಾಡ್ತೀವಿ ನಾವು.
ಹಾಂ
ಈ ಮೂಲ ನಮ್ಮ ದೇವಸ್ಥಾನಕ್ಕೆ ಗಜೇಂದ್ರಗಡ ರಾಜವಾಡ ಐತಿ.
ಹಾಂ ಹಾಂ
ಈಗ ಸದ್ಯಕ್ಕೆ ಈಗ ಪ್ರೆಸೆಂಟ್ ಇದು ಇರೋರು ಶ್ರೀಮಂತ ಯಶರಾಜ್ ಘೋರ್ಪಡೆ ಅಂತಂದು ಮಹಾರಾಜರು, ಅವ್ರ ಆಡಳಿತ ಮ್ಯಾಗ ನಮ್ಮ ದೇವಸ್ಥಾನದೆಲ್ಲ ಕಾರ್ಯಕ್ರಮ ನಡೀತಾವೆ.
ಏ ಹಾಂ
ದೇವಸ್ಥಾನದೊಳಗೆ ಎಲ್ಲ ಕಾರ್ಯಕ್ರಮ ನಡೀತಾವೆ.
ಹಾಂ ರೀ.
ಕಾಶಿ ಒಳಗೆ ಏನೆಲ್ಲ ಕಾರ್ಯಕ್ರಮ ನಡೀತಾವ, ಇಲ್ಲಿ ನಮ್ಮ ಕಾಲಕಾಲೇಶ್ವರ ದೇವಸ್ಥಾನ ಎಲ್ಲ ಕಾರ್ಯಕ್ರಮ ನಡೀತಾವೆ. ಶ್ರಾವಣ ಒಳಗೆ ವಿಶೇಷ ಪೂಜೆ ಇರ್ತೈತಿ.
ಹಾಂ ಹಾಂ
ಮತ್ತು ನವಂಬರ್ ಒಳಗೆ ಕಾರ್ತಿಕೋತ್ಸವ ಮತ್ತು ಈ ಜಾತ್ರೆ ಎಲ್ಲ ಕಾರ್ಯಕ್ರಮ ನಡೀತಾವೆ.
ಹಾಂ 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 ರೀ.
ಕಾರ್ಯಕ್ರಮ ನೋಡ್ಬೋದು ನೀವು ಬಂದು. ಬಾ ಈ ದೀಪೋತ್ಸವ ಸ್ತಂಭ ನೀವು ಬಂದು ನೋಡ್ತಿರಲ್ಲ, ಆ ಇದ್ರೊಳಗೆ ಅಷ್ಟೇ ಒಂದು ತಿಂಗಳ ಕಂಟಿನ್ಯೂ ಇರ್ತಾವೆ.
ಹಾಂ ರೀ.
ಎಲ್ಲ ಭಕ್ತರು ತಮ್ಮ ಬೇಡ್ಕೊಂಡವ್ರು ಹಚ್ಚಿ ಹಾಂ ಒಂದು ತಿಂಗ್ಳು ಹಾಂ ಒಂದು ತಿಂಗ್ಳು ಬೇಡ್ಕೊಂಡಿರ್ತಾರೆ.
ಒಂದು ತಿಂಗಳು ರೀ ಈ ಕಾರ್ತಿಕ ಟೈಮ್ದಾಗ? ಹಾಂ ಹಾಂ
ಕೆಲವೊಂದವ್ರು ಭಕ್ತರು ಕಾಲ್ಕಾಲೇಶ್ವರ ಭಕ್ತರು ಬೇಡ್ಕೊಂಡವ್ರು ಒಂದೊಂದು ದಿನ ಬಂದು ತಮ್ಮ ಸೇವೆಯನ್ನು ಅರ್ಪಿಸಿ ಹೋಗ್ತಾರೆ. ಮತ್ತು ಇನ್ನೊಂದು ತೊಟ್ಲ, ದುರ್ಗಾದೇವಿ, ಹಾಂ ದುರ್ಗಾದೇವಿ ಈ ಕಡೆ ಬಂದು ನೋಡಿ ಕಾಣ್ತೈತೆ ನೀವು.
ಹಾಂ, ಒಳಗಡೆ ಐತೆ. ಹಾಂ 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 ರೀ.
ಆ ತೊಟ್ಲ ಮಕ್ಕಳಲ್ಲಾದವರು ಆ ತೊ ತೊಟ್ಲವನ್ನು ತೂಗಿ ತಮ್ಮ ಇದನ್ನು ಬೇಡ್ಕೊಂಡು ಹೋಗ್ತಾರೆ. ಮತ್ತು ಹೊಳ್ಳಿ ಬರೋತ್ಲಿಗೆ ಒಂದು ಗಂಡು ಮಗುನ ನಡ್ಕೊಂಬಂದಿನಿ, ಹೆಣ್ಣು ಮಗುನ ನಡ್ಕೊಂಬಂದಿನಿ ಅಂತ ಹೇಳ್ತಾರೆ ನಮಗೆ.
ಅಂದ್ರೆ ಇವಾಗ ಯಾರೇ ಸಂತಾನ ಭಾಗ್ಯ ಇರಂಗಿಲ್ಲ, ಅವ್ರು ಹೋಗಿ ಅಲ್ಲಿ ಹರಕೆ ಕಟ್ಕೊಂಡು ತೊಟ್ಲ ತೂಗಿರಂದ್ರೆ ಮುಂದಿನ ವರ್ಷ ಅಷ್ಟ್ರಾಗ ಅವ್ರಿಗೆ ಸಂತಾನ ಭಾಗ್ಯ ಆಗಿರ್ತೈತಿ.
ಹ್ಞೂ ಹರಕೆ ಕಟ್ಕೊಂಡು ಬೇಡ್ಕೊಂಡು ಮಕ್ ಹ್ಞೂ ಎಲ್ಲ ಭಕ್ತರ ಬಾಯಿನ ಕೇಳ್ತೀವಿ ನಾವು.
ಹ್ಞೂ ಹ್ಞೂ
ಮತ್ತು ಇಲ್ಲಿ ನಮ್ಮ ಕಳಗಪ್ಪಗ ಗಂಟಿ ಬೇಡ್ಕೊಂಡವ್ರು ಭಾಳ ಜನ ಏನು ಬೇಡ್ಕೊಂಡಿರ್ತಾರೆ ಗಂಟಿ ಕಟ್ಟಿ ಹೋಗಿರ್ತಾರೆ.
ಹ್ಞೂ ಹ್ಞೂ
ಮತ್ತು ವಾಪಸ್ ಬರೋತ್ಲೆ ತಮ್ಮೆಲ್ಲ ಇದು ತೀರ್ಕೊಂಡಿರ್ತೈತಿ. ಮತ್ತು ನೀವು ಇಲ್ಲಿ ನೋಡ್ಬೋದು, ಈ ಕಡೆ ಸಣ್ಣ ಮನಿ ಎಲ್ಲ ಕಟ್ಟೋಗಿರ್ತಾರೆ. ಮನಿ ಆಗ್ಲಾರ್ದವ್ರು ಆ ಮನಿ ಕಟ್ಟೋಕ್ಕಾರ ಇಲ್ಲಿ ಅಲ್ಲಿ ತೊಗೊಂಡು ಮನಿ ಕಟ್ಟೋಗಿರ್ತಾರೆ.
ಹಾಂ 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 ಹಾಂ
ಮತ್ತು ವರ್ಷ ತುಂಬಿಗುಡ್ದ ಮನಿ ಹಾಕ್ತೇವೆ ಅಂತಂದು ಹೇಳಿ ಕಾಕಪ್ಪಗ ಇದನ್ನು ಸೇವೆ ಮಾಡ್ಕೊಂಡು ಹೋಗ್ತಾರೆ ಬಂದು.
ಹಾಂ ಅಂದ್ರೆ ಹೊರಗಡೆ ಹೋಗೋ ಹೊತ್ನಲ್ಲೆಲ್ಲ ಕಲ್ಲು ಕಾಣ್ತಾವ ಅಲ್ಲೇ ಮನೆ.
ಹ್ಞೂ ಇಲ್ಲೇ ಸಣ್ಣ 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 ಮನಿ ಕಾಣ್ತಿರ್ತಾವೆ ನೀವು, ಕಲ್ಲಿಲ್ಲೇ ಕಟ್ಟಿರ್ತಾರೆ.
ಹಾಂ ಹಾಂ ಹೌದು ಹೌದು.
ಅಂದ್ರೆ ತಮಗೆ ಮನಿ ಆಗ್ಲಾರ್ದವ್ರು ಕಟ್ಟೋಗಿರ್ತಾರೆ.
ಹ್ಞೂ ಹ್ಞೂ
ಎಲ್ಲ ಈಡೇರೋ ಆಸೆ. ಭಾಳ ಜನ ಭಕ್ತರು ಕಾಕಪ್ಪಗ, ಸುಮಾರು ಭಕ್ತರು.
ಹೌದು ರೀ.
ರಥೋತ್ಸವ ಬರ್ರಿ, ಭಾಳ ಚಂದ ಇರ್ತೈತೆ ರಥೋತ್ಸವ. ಒಂಬತ್ತು ಒಂಬತ್ತು ದಿನ ಕಾರ್ಯಕ್ರಮ ಇರ್ತದೆ. ಒಂಬತ್ತು ಈ ಯುಗಾದಿ ಪಾಡ್ಯದ ಕಡೆ ಸ್ಟಾರ್ಟ್ ಆಗಿರ್ತವೆ ಕಾರ್ಯಕ್ರಮ.
ಒಂಬತ್ತು ದಿನ ರೀ? ಹಾಂ ಹಾಂ
ಬರ್ರಿ ನಾ ಒಂದೊಂದು ದಿನ ಈಗ ರಥೋತ್ಸವ ಯುಗಾದಿ ಪಾಡ್ಯ ದಿನ ಹೊರಗೆ ಹಾಕಿಂದ ತದನಂತರ ಸಣ್ಣ ತೇರು ಅಂತ ಕರಿತೀವಿ ನಾವು, ಹುಚ್ಚಾಯಿ ಅಂತ ಕರಿತೀವಿ.
ಹಾಂ ರೀ. ಉಚ್ಚಯ.
ಹಾಂ ಒಂದೊಂದು ದಿನ ಒಂದೊಂದು ವಾಹನ, ಚಿಗರಿ, ಆನಿ, ಒಂಟಿ, ನವಿಲು, ಲಕ್ಷ್ಮೀ ದಿಂಡು, ಇವೆಲ್ಲ ಒಂದೊಂದು ದಿನ ಒಮ್ಮೆ ಒಮ್ಮೆ ಒಮ್ಮೊಮ್ಮೆ ಇದು ಇರ್ತೈತಿ.
ಹಾಂ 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 ಹಾಂ
ಇಲ್ಲಿಂದ ಪಾದಗಟ್ಟಿ, ಪಾದಗಂಟಿಲಿಂದ ಇಲ್ಲಿ ಒಂದೊಂದು ದಿನ ಒಂದು ಸೇವೆ, ಪಾಲ್ಕಿ ಸೇವೆ ತಳ ಕಾಣ್ತೈತಿ ನೋಡಿ.
ಹಾಂ ರೀ. ಇದು ಪಾದಗಟ್ಟೆ ಅಂದ್ರೆ ಅಲ್ಲಿ ಕೆಳಗಡೆ. ಹಾಂ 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 ಹಾಂ
ದಿನ ಪಲ್ಲಕ್ಕಿ ಸೇವೆ ಇರ್ತೈತಿ. ಪಲ್ಲಕ್ಕಿ ಸೇವೆ ಇದು ರಥೋತ್ಸವನ ದಿನ ಒಮ್ಮೆ ಹೋಗ್ಬಿಡ್ತದೆ. ಒಂದೊಂದು ದಿನ ಒಂದೊಂದು ದಿನ ಒಂದೊಂದು ವಾಹನದ ಇದು ಇರ್ತೈತಿ.
ಹ್ಞೂ ಹ್ಞೂ
ಮತ್ತು ಅದಾದ ನಂತರ ಇಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ ಅವತ್ತು. ಒಂಬತ್ತು ದಿನ ಒಂಬತ್ತು ದಿನ ಕಂಟಿನ್ಯೂ ದಾಸೋಹ ಇರ್ತೈತಿ.
ಪ್ರಸಾದ. ಹಾಂ ಹಾಂ ಇದು ಜಾತ್ರೆ ಎಷ್ಟು ದಿನ ನಡಿತೈತೆ ರೀ ಇಲ್ಲಿ?
ಜಾತ್ರೆ ಐದು ದಿನ ನಡೀತೈತಿ.
ಐದು ದಿನ.
ಹಾಂ ಐದು ದಿನ ಐದು ದಿನ ಜಾತ್ರೆ ನಡೀತೈತಿ. ಭಾಗದಲ್ಲಿ ಮೂರು ದಿನ ಆಗಿಂದ ಮತ್ತೆ ಕಳಶ ಇಳಿತೈತಿ.
ಇದು ಜಾತ್ರೆ ದಿನ ಕಾಮನ್ ಆಗಿ ಏನಂದ್ರೆ ಕೆಲವೊಂದಿಷ್ಟು ಮಂದಿ ತೇರಿನ ದಿನ ಬರ್ತಾರೆ, ಅಲ್ಲಿ ಯಾರು ಬರಕ್ಕೆ ಆಗಿರಂಗಿಲ್ಲ, ಮರುದಿನ ಫ್ಯಾಮ್ಲಿ ಕರ್ಕೊಂಡು ಗಾಡಿ ತೊಗೊಂಡು ಬಂದು ಎಲ್ಲ ನೋಡ್ಕೊಂಡು ಹೋಗ್ತಾರೆ.
ಹೌದು
ಸೊ ಇಲ್ಲಿ ಹಳ್ಳಿ ಜನನ ಜಾಸ್ತಿ ಕಾಮನ್ ಆಗಿ.
ಹೌದೌದು ರೀ, ಹಳ್ಳಿ ಜನ ಜಾಸ್ತಿ ಬರ್ತಾರೆ.
ಹೌದು ಹೌದೌದು. ಅಂದ್ರೆ ಇದು ಒಂಥರ ಕಾಶಿನ ಇದ್ದಂಗೆ ಸ್ವತಃ.
ಹಾಂ ಇಲ್ಲಿ ಬಂದು ಹೋದ್ರೆ ಕಾಶಿಗೆ ಹೋಗಿ ಬಂದು ಎಷ್ಟು ಇದು ಇರ್ತೈತಲ್ಲ, ಇಲ್ಲಿ ಬಂದು ಹೋದ್ರೆ ಕಾಶಿಗೆ ಹೋಗಿ ಬಂದಷ್ಟು ಪುಣ್ಯ ಅಂತ ಹೇಳ್ತಾರೆ.
ಹೌದು. ಹ್ಞೂ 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 ಹ್ಞೂ
ಸಾಕ್ಷಾತ್ ಕಾಶಿ ವಿಶ್ವನಾಥ ಇಲ್ಲಿ ಬಂದು ವಾಸ ಆಗ್ತೈತೆ. ಅದು ಉತ್ತರ ಕಾಶಿ, ದಕ್ಷಿಣ ಕಾಶಿ, ಅದಕ್ಕೆ ದಕ್ಷಿಣ ಕಾಶಿ ಅಂತ ಹೇಳ್ತೀವಿ ಇಲ್ಲಿ.
ಹಾಂ ಹೌದು, ದಕ್ಷಿಣ ಕಾಶಿ. ಅದಕ್ಕೆ ಸೊ ಈ ಕಾಲಕೇಶ್ವರ ದೇವಸ್ಥಾನವನ್ನ ಆ ದಕ್ಷಿಣ ಕಾಶಿ ಅಂತಂದು ಇಲ್ಲಿ ನಾವು ಕರಿತೀವಿ ನಮ್ಮೂರ ಕಡೆಗೆ.
ಮತ್ತು ಇಲ್ಲಿ ಈ ಕಡೆ ಬಾಜುಗೆ ಹೋದ್ರೆ ನಿಮ್ಗೆ ಅಂಬರೇಶ್ವರ ಬೆಟ್ಟ ಅಂತ ಐತಿ.
ಅಮರೇಶ್ವರ ಬೆಟ್ಟ. ಹಾಂ ಹಾಂ
ಹಾಂ ಅಲ್ಲಿ ನಂದಿ ಬಾಯಿ ಒಳಗೆ ಹನ್ನೆರಡು ತಿಂಗಳು ನೀರು ಬರ್ತೈತೆ ಕಂಟಿನ್ಯೂ.
ಹನ್ನೆರಡು ತಿಂಗಳು ನೀರು ಬರ್ತೈತೆ ರೀ?
ಹಾಂ, ಹನ್ನೆ ಅದು ನಂದಿ ಬಾಯಿ ಒಳಗ್ಲಿಂದ ನೀರು ಬರ್ತೈತಿ ಹನ್ನೆರಡು ತಿಂಗಳು.
ಹ್ಞೂ ಹ್ಞೂ.
ಮತ್ತು ಇಲ್ಲಿ ನಮ್ಮ ಇಲ್ಲಿ ಮಳೆ ಅವೆಲ್ಲ ಆಗಲಿಲ್ಲ ಅಂತಂದ್ರೆ ಅಲ್ಲಿ ಹೋಗಿ ಪಲ್ಲಕ್ಕಿ ತೊಗೊಂಡು ಹೋಗಿ ಅಲ್ಲಿ ಅಭಿಷೇಕ ಮಾಡ್ಕೊಂಡು ಬಂದ್ರೆ ಮಳೆ ಆಗೈತೆ ಅಂತ ಹೇಳ್ತಾರೆ ಹಿಂದೆ ಹಿಂದವರೆಲ್ಲ. ಮತ್ತು ಈ ಕಡೆ ನೋಡಿದ್ರೆ ನೀವು ಅಲ್ಲಿ ಮಂಗ್ಯ ಕಾಣ್ತೈತಿ.
ಆ ಕಡೆ ರೀ ಮುಂದೆ?
ಹಾಂ, ಇದ ಗುಡ್ಡದೊಳಗೆ ಮಂಗ್ಯ ಕಾಣ್ತೈತಿ.
ಹಾಂ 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 ರೀ.
ಒಂದಿನ ಒಬ್ಬಾಕಿ ಅಮ್ಮ ಏನೋ ಕಪ್ಪಗೆ ಮಡಿಲಿಂದ ನೈವೇದ್ಯ ತೊಗೊಂಬರ್ತಿರ್ತಾಳಂತ.
ಹ್ಞೂ.
ಆ ನೈವೇದ್ಯ ಮಂಗ್ಯ ಕಸ್ಕೊಂಡು ಹೋಗಿರ್ತೈತಿ. ಕಸ್ಕೊಂಡು ಹೋದ ಸನ್ನಿವೇಶ ಒಳಗೆ ಹೆಣ್ಮಗಳು ಹೇಳ್ತಾಳಂತ, ಏ ನಾ ಮಡಿಲಿಂದ ನೈವೇದ್ಯ ತೊಗೊಂಬರತ್ತೀನಿ ಕಳಕಪ್ಪಗ, ನೀ ಕಸ್ಕೊಂಡಿಲ್ಲ, ನೀ ಅಲ್ಲೇ ಕಲ್ಲಾಗಂತ ಒಂದು ಶಾಪ ಹಾಕ್ತಾಳಂತ.
ಹಾಂ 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 ಹಾಂ.
ಅದು ಅಲ್ಲೇ ಕಲ್ಲಾಗೈತೆ ಮಂಗ್ಯ.
ಇವತ್ತಿಗಾರ ಹಂಗೆ ಐತ್ರಿ ಅದು?
ಹ್ಞೂ, ಇಲ್ಲೇ ಕಾಣ್ತೈತೆ ನೋಡ್ರಿ, ಆ ಕಡೆ ಸೈಡ್ ಹುಡ್ಗ ಕಾಣ್ತೈತಿ.
ಆ ಕಡೆ ರೀ.
ಹ್ಞೂ,
ಹಾಂ ಹಾಂ. ಅಲ್ಲಿ ಎಂಟ್ರೆನ್ಸ್ ಬರ್ಬೇಕಾದ್ರೆ ಹಾಂ
ಹಾಂ, ಎಂಟ್ರೆನ್ಸ್ ಬರ್ಬೇಕಾದ್ರೆ ಕಾಣ್ತೈತಿ ನಿಮಗೆ, ಮೇನ್ ಕಾಣೋದು ಅದು. ಮತ್ತು ರುದ್ರಪಾದ ಬೆಟ್ಟ ಅಂತ ಐತಿ ಇಲ್ಲಿ.
ಹಾಂ ಓಕೆ ರೀ. ಹಾಂ ಹಾಂ.
ರುದ್ರಪಾದ ಬೆಟ್ಟ ಅದ್ರ ಹಿಂದೆ ಗವಿಸಂಗಮೇಶ್ವರ ಅಂತ. ಮತ್ತು ಆ ಕಡೆ ಮಲೆ ಮಲಯಾವತಿ ಕೊಳ್ಳ ಅಂತ ಹೇಳ್ತೀವಿ.
ಮಲಯಾವತಿ ಕೊಳ್ಳ.
ಹಾಂ, ಇದು ಪುರಾತನ ದೇವಸ್ಥಾನ ಇದು.
ಹಾಂ ಹಾಂ
ನಾವು ಅಲ್ಲೇ ಶ್ರಾವಣ ಟೈಮ್ ಒಳಗೆ ಹೋಗಿರ್ತೀವಿ ಅಷ್ಟೆ.
ಹಾಂ ಹಾಂ. ಇಲ್ಲೇ ಐತೆ ನೋಡ್ರಿ. ಅವಾಗ ಅವಾಗಲೇ ಅರ್ಚಕರು ಹೇಳಿದ್ರಲ್ಲ, ನಾವು ಇಲ್ಲಿ ಏನಾರ ಮನಸ್ಸಿನಾಗ ಅನ್ಕೊಂಡು ಮನೆ ಆಗಲಿ ಕಟ್ಟಿದ್ರಂದ್ರೆ ಸೊ ಅದು ಬರೋ ವರ್ಷ ಏನಾದ್ರಾಗ ನೆರವೇರ್ತೈತೆ ಅಂತಂದು ಹೇಳಿದ್ರಲ್ಲ. ಸೊ ಇಲ್ಲೆಲ್ಲ ಕಟ್ಟಿದಾರಲ್ಲ ಭಕ್ತಾದಿಗಳು ಇಲ್ಲಿ ಕಟ್ಟಿ ಹೋಗ್ತಾರೆ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು. ಸೊ ಇನ್ನೊಂದೇನು ಆಶ್ಚರ್ಯಕರ ವಿಷಯ ಏನಂದ್ರೆ ಇಲ್ಲಿ ಇಲ್ಲಿ ಕಾಣಿಸ್ತೈತಲ್ರಿ ಗುಂಡು. ಇಲ್ಲಿ ಏನಾದ್ರೂ ನಮ್ಮ ಮನಸ್ಸೊಳಗೆ ಏನಾರ ಅನ್ಕೊಂಡು ಈ ಗುಂಡನ್ನ ಎತ್ತಿದ್ರಂದ್ರೆ ಇದು ಸರಳವಾಗಿ ಕೈಯಾಗ ಹಿಂಗೆ ಎತ್ಕೊಂಡ್ಗಟ್ಲೆ ಬಂತಂದ್ರೆ ಕೆಲಸ ಸರಳ ಆಗ್ತೈತೆ ಅಂತ ಅರ್ಥ. ಇಲ್ಲಂದ್ರೆ ಸ್ವಲ್ಪ ಇದಾಗಂಗಿಲ್ಲ ಅಂತಂದು ನಂಬಿಕೆ ಐತ್ರಿ.